Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಅಂದರೆ ತುಂಬ ಸಖತ್ತಾಗಿರುವಂತಹ ಬೆನಿಫಿಟ್ ಹಾಗೂ ಇದೇನಪ್ಪ ಇದು ಹೀಗ ಅಂತ ಆಶ್ಚರ್ಯ ಪಡುವಂತಹ ಒಂದು ರೆಮಿಡಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ಯಾವುದು ಅಂದರೆ, ಇನ್ಸ್ಟೆಂಟಾಗಿ ನೀವು ಹೇರ್ ಡೈ ಯಾವ ರೀತಿ ಮಾಡ್ಕೋಬಹುದು. ಎಸ್ ಫ್ರೆಂಡ್ಸ್, ಜಂಜಾಟ ಇಲ್ಲ, ತಲೆನೋವು ಇಲ್ಲ, ಹಿಂದಿನ ದಿನನೇ ರೆಡಿ ಮಾಡ್ಕೋಬೇಕಾ, ಏನಾದರೂ ನೆನೆ ಹಾಕ್ಕೋಬೇಕಾ, ಅಥವಾ ಏನಾದರೂ ರುಬ್ಕೋಬೇಕಾ, ಗ್ರೈಂಡ್ ಮಾಡ್ಕೋಬೇಕಾ, ಎಂಥದ್ದು ಇಲ್ಲ. 2 to 3 hours ತಲೆಯಲ್ಲಿ ಹಾಗೆ ಬಿಡ್ಕೋಬೇಕಾ, ಅದಾದಮೇಲೆ ಹೇರ್ ವಾಶ್ ಮಾಡ್ಕೋಬೇಕಾ, ಎಂಥದ್ದು ಇಲ್ಲ ಫ್ರೆಂಡ್ಸ್. ಅಷ್ಟು ಈಸಿಯಾಗಿರುವಂತಹ ಇನ್ಸ್ಟೆಂಟ್ ಹೇರ್ ಡೈ ಅಂತಲೇ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದವರು ನಿಜವಾಗ್ಲೂ ಅದೃಷ್ಟವಂತರು. ಪ್ಲೀಸ್ ನೋಡಿ, ಹಾಗೆ ಸುಮ್ಮನಾಗ್ಬೇಡಿ. ಇದನ್ನು ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. Hair, that means greying hair ಸಮಸ್ಯೆಯಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇವತ್ತು ತುಂಬ ಈಸಿಯಾಗಿರುವಂತಹ ಪರಿಹಾರವನ್ನು ಕಂಡ್ಕೊಂಡು ಬಂದಿದ್ದೀನಿ. ಇದರಿಂದ ನಿಮಗೆ ಇನ್ಸ್ಟೆಂಟಾಗಿ ಅಂತಂದರೆ ಶಾಶ್ವತವಾದಂತಹ ಪರಿಹಾರ ಅಲ್ಲ, ಇನ್ಸ್ಟೆಂಟ್. ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಈಗ ಹೇರ್ ಡೈ ಹಚ್ಕೊಂಡಿರಲ್ಲ, ಏನೋ ಸ್ವಲ್ಪ ವರ್ಕ್ ಶೆಡ್ಯೂಲ್, ಹೇರ್ ಡೈ ಹಚ್ಕೊಳ್ಳೋಕ್ಕಾಗಿರಲ್ಲ, ಸುಮ್ಮನೆ ಬಿಳಿ ಕೂದಲು ಎದ್ದು ಕಾಣ್ತಾ ಇರುತ್ತೆ. ಅಚಾನಕ್ಕಾಗಿ ಅನಿವಾರ್ಯವಾಗಿ ಯಾವುದಾದ್ರೂ ಫ್ಯಾಮಿಲಿ ಫಂಕ್ಷನ್ಸ್ ಅಥವಾ ಬರ್ತ್ಡೇಸ್ ಅಥವಾ ಯಾವುದಾದ್ರೂ ಮೀಟಿಂಗ್ಸ್, ಆಫೀಸ್ಗೆ ಹೋಗಬೇಕು ಅಥವಾ ಔಟ್ ಆಫ್ ಸ್ಟೇಷನ್ ಹೋಗಬೇಕು, ಏನಾದರೂ ವೆಕೇಷನ್ ಟ್ರಿಪ್ ಏನಾದರೂ ಪ್ಲ್ಯಾನಿಂಗ್ ಆಯಿತು, ಆ ಒಂದು ಸಂದರ್ಭ ಎಲ್ಲರ ಫ್ಯಾಮಿಲೀಸಲ್ಲೂ ಬರೋದು ಸರ್ವೇ ಸಾಮಾನ್ಯ. ಬಟ್ ಏನು ಮಾಡೋದು, ಹೇರ್ ಡೈ ಹಚ್ಕೊಳ್ಳೋಕೆ ಟೈಮ್ ಇಲ್ಲ, ತಲೆಯೆಲ್ಲ ಬಿಳಿ ಕೂದಲು ಕಾಣ್ತಾ ಇದೆ, ಏನು ಮಾಡೋದು ಏನು ಮಾಡೋದು ಅಂತ ಒಂದು ರೀತಿ ಮುಜುಗರ, ಏನು ಮಾಡೋದು, ಟೈಮ್ ಇಲ್ಲ, ನೆನೆಸ್ಕೋಬೇಕು, ಅದನ್ನ ಬಿಡ್ಕೋಬೇಕು ಕೂದಲಲ್ಲಿ, ಇಷ್ಟೆಲ್ಲ ಇರುತ್ತೆ. ಒಂದು ವೇಳೆ ಆಚೆ ಹೋಗಬೇಕಾದ್ರೆ, ಇಂಥ ಲಾಂಗ್ ಟ್ರಿಪ್ ಅಲ್ಲದೆ ಇದ್ರೂ, ಫಂಕ್ಷನ್ಸ್ ಅಲ್ಲದೆ ಇದ್ರೂ, ಮನೆಯಿಂದ ಒಂದು ಬ್ಯಾಂಕಿಗೆ ಹೋಗಬೇಕಾ, ದೇವಸ್ಥಾನಕ್ಕೆ ಹೋಗಬೇಕಾ ಅಂತ ಒಂದು ಟೈಮಲ್ಲೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಪದೇ ಪದೇ ನಾವು ಹೇರ್ ಡೈ ಮಾಡಿಕೊಂಡು ರೆಡಿ ರೆಡಿ ಅಂತೂ ಯಾವಾಗಲೂ ಇರಲ್ಲ ಅಲ್ವಾ? ಸೊ ಅಂಥ ಒಂದು ಸಿಚುವೇಷನಲ್ಲಿ ಈ ಒಂದು ಇನ್ಸ್ಟೆಂಟ್ ಹೇರ್ ಡೈ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದರೆ ಯಾವುದಪ್ಪ ಅದು ಇಂತಹ ಅದ್ಭುತವಾಗಿ ಕೆಲಸ ಮಾಡುವಂಥ ಹೇರ್ ಡೈ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಈಸಿ, ತುಂಬಾ ಈಸಿಲಿ ಮನೇಲೇ ಸಿಗುವಂಥ ವಸ್ತುಗಳಿಂದ ಆಗಿರುವಂಥ ಹೇರ್ ಡೈ ಮಾಡ್ಕೊಳ್ಳೋಕ್ಕೆ ನಾನೀಗ ಒಂದು ಬಾಣಲೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಹಳೆಯ ಬಾಣಲೆಯಲ್ಲಿ ನೀವು ತೊಗೋಬೇಕು, that means iron ಬಾಣಲಿ, ಅಥವಾ ನೀವು ಬೇಕಾದರೆ ಇದಕ್ಕೆ ತವ, ಅಂದರೆ ಚಪಾತಿ ಸುಡುವಂಥ ಐರನ್ ತವ ಕೂಡ ತೆಗೆದುಕೋಬಹುದು. ಇದಕ್ಕೆ ನಾನೀಗ ಏನು ಹಾಕ್ಕೊಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅರಿಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡುವ ಅರಿಶಿನನೇ ಸಾಕು. ನಮ್ಮ ಹತ್ರ ಕಸ್ತೂರಿ ಅರಿಶಿನ ಇದೆ ಅಂತಂದ್ರೂ ಕೂಡ ಅದನ್ನು ಕೂಡ ಹಾಕೋಬೋದು. 3 ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೈ ಮಾಡ್ಕೋಬೇಕು, ಮಾಡ್ಕೊಳ್ತಾ ಇದ್ದೀನಿ ಫ್ರೈ.
ನಿಮಗೆ ಕಾಣ್ತಾ ಇರ್ಬೋದು, ಸಂಪೂರ್ಣ ಈ ಅರಿಶಿನ ಬ್ಲ್ಯಾಕ್ ಆಗಿದೆ, ಅಂದರೆ ಸುಟ್ಟು ಹೋಗಿದೆ. ಈ ರೀತಿ ನಾವು ಅರಿಶಿನವನ್ನು ಸುಟ್ಕೋಬೇಕು ಫ್ರೆಂಡ್ಸ್. ಐರನ್ ಬಾಣಲೆ ಅಥವಾ ಹಳೆ ಬಾಣಲೆ, ಈ ರೀತಿ ಹಳೆ ಬಾಣಲೆ ಅಥವಾ ಐರನ್ ಪ್ಯಾನ್, ಚಪಾತಿ ಸುಡುವಂತಹ ಕಬ್ಬಣದಿರುತ್ತಲ್ಲ, ಅಂಥದ್ರಲ್ಲಿ ನೀವು ಇದನ್ನ ಮಾಡ್ಕೋಬೇಕು. ಅರಿಶಿನ ಸಂಪೂರ್ಣ ಸುಟ್ಟು ಹೋಗಿದೆ, ಸ್ವಲ್ಪ ತಣ್ಣಗಾಗಲಿ.
ನಾನೀಗ ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು ಯಾವ ರೀತಿ ನನಗೆ ಅರಿಶಿನದ ಬ್ಲ್ಯಾಕ್ ಅಂಶ ಸಿಕ್ಕಿದೆ ಅಂತ. You can see ನೋಡಿ. ಈಗ ಇದನ್ನ ನಾನು ಏನು ಮಾಡ್ಕೋಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇದಕ್ಕೆ ಈಗ ಇನ್ನೊಂದೇ ಒಂದು ವಸ್ತುವನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಕೈಯಲ್ಲೇ ಆ್ಯಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. ಎಸ್, ಆ್ಯಲೋವೆರಾ ಜೆಲ್ ಇದೊಂದೇ ಒಂದು ವಸ್ತು ಸಾಕೆ ಸಾಕು, ಇನ್ನೇನು ಇದಕ್ಕೆ ಹಾಕೊಳ್ಳೋದು ಬೇಡ. ಓಕೆನಾ? ಚೆನ್ನಾಗೀಗ ಇದನ್ನ ನಾವು ಮಿಕ್ಸಪ್ ಮಾಡ್ಕೋಬೇಕು. ಎಸ್, ಇದನ್ನ ಈಗ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬೇಕಾದರೆ ನಾನು ಅಲೋವೆರಾ ಜೆಲ್ನ ಹಾಕ್ಕೊಳ್ತೀನಿ, ಯಾಕಂದರೆ ಇದನ್ನ ನಾವು ಸ್ಟೋರೇಜ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಸೊ that ನೀವು ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ ಅಂತ ನೋಡಿ. ಇಲ್ವಾದರೆ ನೀವು ಹಿಂಗೂ ಮಾಡ್ಕೋಬೋದು. ಈ ಒಂದು ಅರಿಶಿನದ ಪುಡಿ ನಾವೇನು ಬ್ಲ್ಯಾಕ್ ರೋಸ್ಟ್ ಮಾಡ್ಕೊಂಡ್ವಲ್ಲ, ಅದನ್ನ ಮಾಡ್ಕೊಂಡು ಸ್ಟೋರ್ ಮಾಡಿಕೊಂಡು ನಿಮ್ಗೆ ಯಾವಾಗೆಲ್ಲ ಬೇಕೋ ಆವಾಗ ಅಲೋವೆರಾ ಜೆಲ್ನ ಈ ರೀತಿ ಮಿಕ್ಸಪ್ ಮಾಡ್ಕೊಂಡು ಬೇಕಾದರೆ ನೀವು ಇಟ್ಕೊಂಡ್ಬಿಡ್ಬೋದು. ಯೂಸ್ ಮಾಡುವಾಗ ಮಿಕ್ಸಪ್ ಮಾಡ್ಕೋಬೋದು, ಅದು ಕೂಡ ವರ್ಕ್ ಆಗುತ್ತೆ. ಯಾಕೆ ಏನು ಅಂತ ಹೇಳ್ತಾ ಹೋಗ್ತೀನಿ, ನೀವು ಪೇಷನ್ಸಿಂದ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಅಷ್ಟೇ. ಓಕೆ, ಕೈಯಲ್ಲಿ ನನಗೆ ಕಂಫರ್ಟ್ ಅನಿಸ್ತಾ ಇದೆ, ಅದಕ್ಕೆ ನಾನು ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. This acts as a instant hair dye ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇನ್ಸ್ಟೆಂಟ್ ಆಗಿರುವಂಥ ಹೇರ್ ಡೈ. ಸ್ವಲ್ಪ ಟ್ರೈಪೋಡ್ ಪ್ರಾಬ್ಲಮ್ ಕೊಡ್ತಾ ಇದೆ, ಅದಕ್ಕೆ ಸ್ವಲ್ಪ ತುಂಬ ನನಗೆ ಸ್ಟ್ರಗಲ್ ಆಗ್ತಾಯಿದೆ. ಎಸ್, ಅಕಸ್ಮಾತ್ ಈ ರೀತಿ ಏನಾದರೂ ಸ್ವಲ್ಪ ಲಂಪ್ಸ್ ಸಿಕ್ಕರೆ ಕೈಯಲ್ಲೇ ಅದನ್ನ ಬೀಟ್ ಮಾಡ್ಕೊಳ್ಳಿ. ನೋಡಿ ಯಾವ ಕನ್ಸಿಸ್ಟೆನ್ಸಿ ಕಾಣ್ತಾ ಇದೆ ಅಲ್ವಾ? ಎಸ್, ಇದನ್ನ ನೀವು ಸ್ಟೋರ್ ಮಾಡ್ಕೊಂಡು ಬೇಕಾದ್ರೆ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಡುವಂಥ ಅಗತ್ಯ ಇಲ್ಲ, ಇದು ಏನೂ ಆಗಲ್ಲ. ಓಕೆ, ಆಗೋಯ್ತು ನಮ್ಮ ಇನ್ಸ್ಟೆಂಟ್ ಆಗಿರುವಂಥ ಹೇರ್ ಡೈ. ಇದನ್ನ ನಾನು ಯಾವ ರೀತಿ ಹೇಗೆ ಯಾವಾಗ ಅಪ್ಲೈ ಮಾಡ್ಕೋಬೇಕು ಅಂತ ಕೂಡ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಈಗ ಅಪ್ಲೈ ಕೂಡ ಮಾಡ್ತೀನಿ, ಬಂದೆ.
ನೋಡ್ಕೊಂಬಂದಲ್ಲ, ಇಷ್ಟು ಈಸಿ ಅಲ್ವಾ? ಅರಿಶಿನ ಬ್ಲ್ಯಾಕ್ ರೋಸ್ಟ್ ಮಾಡಿಕೊಂಡೆ, ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಇಷ್ಟು ಈಸಿ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ನೀವು ಕೂದಲೆಲ್ಲ ಹಚ್ಕೊಂಡಾಗ ನಿಮಗೆ ಆಯಿಲಿ ಆಯಿಲಿ ಕಾಣುತ್ತಾ? ಇಲ್ಲ, ಯಾಕಂದರೆ ಅದು ಜೆಲ್ ಆರೋಗ್ಬಿಡುತ್ತೆ ಹಾಗೂ ಬ್ಲ್ಯಾಕಿನೆಸ್ ಹಾಗೇ ಇರುತ್ತೆ. ಅರಿಶಿನ ಸೈಡ್ ಎಫೆಕ್ಟ್ಸ್ ಕೊಡಲ್ಲ. ಓಕೆ, ಸೊ ಇದು ಇನ್ಸ್ಟೆಂಟಾಗಿ ನಮಗೆ ಕೆಲಸ ಮಾಡಿಬಿಡುತ್ತೆ. ಬಿಳಿ ಕೂದಲು ಎದ್ದು ಕಾಣ್ತಾ ಇರುತ್ತೆ, ಆ ಜಾಗದಲ್ಲಿ ನೀವು ಹಚ್ಕೊಂಡ್ಬಿಡ್ಬೇಕು. ಈಗ ಹಚ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ನನ್ನ ಕೈಯಲ್ಲಿ ಇದು ರೆಡಿ ಇದೆ. ಯಾವ ರೀತಿ ಹಚ್ಕೋಬೇಕು ಅಂತ ನಿಮ್ಗೆ ಡೌಟ್ ಇರ್ಬೋದಲ್ವಾ? ಸೊ ಬ್ರಷಲ್ಲಿ ಯೂಸ್ ಮಾಡ್ತೀರಾ ಬ್ರಷ್ ಹಚ್ಕೊಳ್ಳೋಕ್ಕೆ, ಅಥವಾ ಗ್ಲೌಸ್ ಯೂಸ್ ಮಾಡ್ತೀರಾ, what ever. ನೀವು ಕೈಯಲ್ಲಿ ಕೆಲವರು ಹಚ್ಕೊಳ್ತಾರೆ, ಹಾಗೆ ಬರಿಗೈಯಲ್ಲಿ. ಇದನ್ನ ಬರಿಗೈಯಲ್ಲಿ ಹಚ್ಕೊಂಡ್ಬಿಡ್ಬೋದು, ಯಾಕಂದರೆ ಇದು ಕೈಗೇನು ಹತ್ಕೊಳ್ಳಲ್ಲ. ನೋಡಿ, ಕೈಗೇನು ಹತ್ಕೊಳ್ಳಲ್ಲ, ಬರಿಗೈಯಲ್ಲಿ ಹಚ್ಕೊಳ್ಬೇಕು. ಬಟ್ ಎಷ್ಟು ಬ್ಲ್ಯಾಕಿಶ್ ಆಗಿದೆ ಬಂದಿದೆ ನೋಡಿ. ನೀವು ನೋಡಿದ್ರೆ ಎಷ್ಟು ಬ್ಲ್ಯಾಕಾಗಿ ಬಂದಿದೆ. ಸೊ ನಿಮಗೆ ಬಿಳಿ ಕೂದಲು ಎಲ್ಲಿ ಎದ್ದು ಕಾಣ್ತಾ ಇರುತ್ತೆ, ನಾನು ಆವಾಗಲೇ ಹೇಳಿದೆ, ಅಚಾನಕ್ಕಾಗಿ ಎಲ್ಲಾದರೂ ಹೊರಟ್ಬಿಡ್ಬೇಕಾ ಅಂಥ ಟೈಮಲ್ಲಿ ಇದನ್ನ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಬಿಡಿ ಸಾಕು. ಫ್ರಿಡ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ. ಎಂಥ ಜಂಜಾಟನೆಲ್ಲ ಮಾಡಿಕೊಂಡು ಒಂದು ಡಬ್ಬಿಲಿ ಹಾಕ್ಕೊಂಡು ಇಟ್ಕೊಂಬಿಡಿ ಫ್ರೆಂಡ್ಸ್. ಏನೂ ಆಗಲ್ಲ, ಕೆಡಲ್ಲ, ವಾಸನೆ ಬರಲ್ಲ, ಏನೂ ಬರಲ್ಲ. ಆರಾಮಾಗಿ ಒಂದು ತಿಂಗಳಗಟ್ಟಲೆ ನೀವು ಆರಾಮಾಗಿ ಇಟ್ಕೊಂಡ್ಬಿಡ್ಬೋದು ವಿತೌಟ್ ಎನಿ ಹೆಸಿಟೇಷನ್. ಸೊ ಈಗ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನಿಮಗೆ ಬಿಳಿ ಕೂದಲಿರುವಂಥ ಜಾಗ, ಈ ಒಂದು ಫೋರ್ ಹೆಡ್ ಲೈನ್ ಇರ್ಬೋದು, ಈ ಜಾಗದಲ್ಲಿ ಇರ್ಬೋದು, ಈ ಜಾಗದಲ್ಲಿ ಇರ್ಬೋದು, ಅಂಥ ಜಾಗದಲ್ಲೆಲ್ಲ ನೀವು ಹಚ್ಕೊಂಬಿಡಿ. ಯಾವ ರೀತಿ ಅಂದರೆ ಈ ರೀತಿ ಹಚ್ಕೊಂಬಿಡ್ಬೇಕು. ಸುಮ್ಮನೆ ಜಸ್ಟ್ ಹಿಂಗೆ ಕೈಯಲ್ಲಾದರೂ ಹಚ್ಕೊಳ್ಳಿ. ನೀವು ಯಾವ ರೀತಿ ಹೇರ್ ಡೈ ಹಚ್ಕೊಳ್ತೀರಲ್ಲ ಆ ರೀತಿ ಹಚ್ಕೊಂಬಿಡಿ ಅಷ್ಟೇ. ಜಸ್ಟ್ ಹಚ್ಕೊಂಡು ಹೊರಟ್ಬಿಡಿ ಸಾಕು. ಮತ್ತು ತಲೆ ಸ್ನಾನ ಮಾಡುವಂಥ ಅಗತ್ಯ ಇಲ್ಲ. ನಾನು ಅದೇ ಹೇಳ್ತಾ ಇದ್ದೀನಿ. ಮತ್ತು ಹಚ್ಕೊಂಡು ತಲೆ ಸ್ನಾನ ಮಾಡಬೇಕಾ? ಇಲ್ಲ. ಜಸ್ಟ್ ಎಲ್ಲೆಲ್ಲಿ ಬಿಳಿ ಕೂದಲು ಎದ್ದು ಕಾಣ್ತಾ ಇರ್ತೋ ಅಲ್ಲಿ ಜಸ್ಟ್ ಹಿಂಗೆ ಹಚ್ಕೊಂಡು, ಏನು ಸ್ಕಿನ್ನಿಗೆ ಹತ್ತಲ್ಲ, ಬ್ಲ್ಯಾಕ್ ಅನ್ಸಲ್ಲ, ಕೈಗೂ ಬ್ಲ್ಯಾಕ್ ಬ್ಲ್ಯಾಕ್ ಆಗಲ್ಲ. ಬಟ್ ಕೂದಲು ಮಾತ್ರ ಆ ಕ್ಷಣಕ್ಕೆ ಕಪ್ಪಾಗಿ ಕಾಣುತ್ತೆ. ನೀವು ಹೋಗಿ ಬರೋ ತನಕ ಮತ್ತು ತಲೆ ಸ್ನಾನ ಮಾಡೋ ತನಕ ಅದು ಕಪ್ಪಾಗೇ ಇರುತ್ತೆ. ಓಕೆನಾ? ಮತ್ತು ಏನಾದರೂ ಆಯಿಲಿ ಗಿಲಿ ಏನಾದರೂ ಇರುತ್ತಲ್ಲ, ಆಯಿಲಿಂಗ್ ಮಾಡಿದಾಗ ಅದು ಹೊರಟೋಗುತ್ತೆ, ತಲೆ ಸ್ನಾನ ಮಾಡಿದಾಗ ಹೊರಟೋಗುತ್ತೆ. ಬಟ್ ಲಾಂಗ್ ಲಾಸ್ಟಿಂಗ್ ಇರಲ್ಲ. ಮತ್ತು ನೀವು ಮತ್ತೆ ಹೊರಡ್ಬೇಕಾದ್ರೆ ಮತ್ತೆ ಹಚ್ಕೋಬೇಕಷ್ಟೆ. ನೋಡಿ, ಈ ರೀತಿ ಹಚ್ಕೊಂಬಿಡಿ ಅಷ್ಟೆ. ಎಲ್ಲೆಲ್ಲಿ ಬಿಳಿ ಕೂದಲು ಇರುತ್ತಾ ಅಲ್ಲಿ ಹಚ್ಕೊಂಡ್ಬಿಟ್ಟು ಈ ರೀತಿ ಹಚ್ಕೊಂಬಿಡಿ ಜಸ್ಟ್ ಅಷ್ಟೇ, ಮುಗಿದು ಹೋಯಿತು. ಬಿಳಿ ಕೂದಲೆಲ್ಲ ಕಪ್ಪಾಗಿ ಕಾಣುತ್ತೆ. ಹೇಗಿದೆ ಐಡಿಯಾ? ತುಂಬ ಈಸಿ ಅಲ್ವಾ? ಅಲೋವೆರಾ ಜೆಲ್ ಇಲ್ಲಾಂದರೆ ಹೋಗಿ ತೊಗೊಂಬಂದ್ಬಿಡಿ, ಬೇಗ ಹೋಗಿ ಎದ್ದು. ಅದೇ ಈ ವಿಡಿಯೋ ಮುಗಿದ ಮೇಲೆ, ಈಗಲೇ ಅಲ್ಲ. ಅಕ್ಕ ಇದ್ದಾರೆ ನನಗೆ, ಅಂದರೆ ನೇಬರ್ ಅಕ್ಕ, ತುಂಬಾ ಕ್ಲೋಸ್. ಒಡ ಹುಟ್ಟಿದ ಅಕ್ಕನಕ್ಕಿಂತಲೂ ಚೆನ್ನಾಗಿ ತುಂಬ ಕ್ಲೋಸ್ ಆಗಿದ್ದೀವಿ. ಅವರು she is a regular viewer of my channel. ಅವರು ಇದು ಹಾಕಿದ್ಯಾ ಇವತ್ತು, ನಾನು ನೋಡಿದೆ, ನಾನು ಅಪ್ಲೈ ಮಾಡ್ಕೊಂಡೆ ಅಂತ. She is a very good ಅಂದರೆ ಫೀಡ್ಬ್ಯಾಕ್ ಕೊಟ್ಬಿಡ್ತಾರೆ, ರಿವ್ಯೂ ಕೊಟ್ಬಿಡ್ತಾರೆ. ನನ್ನ ಸಬ್ಸ್ಕ್ರೈಬರ್ಸ್ ನಂಗೆ ಡೈರೆಕ್ಟಾಗಿ ಯಾರು ಸಿಗ್ತಾ ಇಲ್ಲ, ಕಾಮೆಂಟ್ ಸೆಕ್ಷನಲ್ಲೂ ತುಂಬ ಅಪರೂಪಕ್ಕೆ ಬಂದು ಹೇಳ್ತಾರೆ. ಬಟ್ ಅಕ್ಕನಿಂದ ನನಗೆ ತಕ್ಷಣಕ್ಕೆ ನನಗೆ ಎಲ್ಲ ರಿಸಲ್ಟ್ ಸಿಕ್ಬಿಡುತ್ತೆ, ಯಾವ ರೀತಿ ಫೀಡ್ಬ್ಯಾಕ್ ಇದೆ ನನ್ನ ವೀಡಿಯೋಸ್ದು ಅಂತ. ತುಂಬಾ ಖುಷಿ ಆಗುತ್ತೆ. Always she gives positive comments ಅಂತಲೇ ಹೇಳ್ತೀನಿ ಡೈರೆಕ್ಟಾಗಿ ಬಂದು. So sweet of her. ಇದಂತೂ ಅಕ್ಕನಿಗೆ ತುಂಬಾ ಯೂಸ್ ಆಗುತ್ತೆ. ತಕ್ಷಣಕ್ಕೆ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ನಾನು ಮಾಡ್ಕೊಂಬಿಟ್ಟೆ ಅಂತ ಬಂದು ಹೇಳ್ತಾರೆ ತಕ್ಷಣ. ಲೇಖಾ, ನಾನು ಮಾಡ್ಕೊಂಬಿಟ್ಟೆ ಕಣಮ್ಮ, ಇವತ್ತು ಇಂಥದ್ದು ಹಾಕಿದ್ಯಲ್ಲ, ತಕ್ಷಣ ನೋಡ್ಕೊಂಬಿಟ್ಟೆ, ತಕ್ಷಣ ಮಾಡ್ಕೊಂಬಿಟ್ಟೆ ಅಂತ ಅಂತಾರೆ. ಸೊ ಸ್ವೀಟ್ ಆಫ್ ಹರ್. ಈ ವಿಡಿಯೋ ನೋಡ್ತಿದ್ರೆ ನಗ್ತಿರುತ್ತೆ ಅಕ್ಕ, ಮೋಸ್ಟ್ಲಿ ಕಾಮೆಂಟು ಮಾಡ್ಬೋದು. ಮುಗೀತು ಫ್ರೆಂಡ್ಸ್, ಅಷ್ಟೇ. ನೀವು ತಲೆ ಬಾಚ್ಕೊಂಡು ಆದ ನಂತರನೂ ಹಚ್ಕೋಬೋದು, ಅಥವಾ ತಲೆ ಬಾಚ್ಕೊಳ್ಳೋದಕ್ಕಿಂತಲೂ ಮುಂಚೆನೂ ಈ ರೀತಿ ಹಚ್ಕೊಂಡು ನೀವು ತಲೆ ಬಾಚ್ಕೊಂಡು ಹೊರಟ್ಬಿಡ್ಬೋದು. ಯಾವುದೇ ರೀತಿಯ ಒಂದು ಜಂಜಾಟ ಇಲ್ಲ, ಏನೂ ಆಗಲ್ಲ. ಆ ಕ್ಷಣಕ್ಕೆ ನಿಮ್ಮ ಕೂದಲು ಕಪ್ಪಾಗಿ ಕಾಣುತ್ತೆ ಅಷ್ಟೇ. ಮತ್ತೆ ರೆಡಿಯಾಗಿ ಜಡೆ ಹಾಕ್ಕೊಳ್ಳೋದು, ಹೊರಡೋದು ಅಷ್ಟೇ. ಕೂದಲು ತಲೆ ಬಾಚ್ಕೊಳ್ಳೋದು, ಹೊರಡೋದು ಅಷ್ಟೇ. ಇದು ಆಯಿಲಿ ಆಯಿಲಿ ಕಾಣಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಆರೋಗ್ಬಿಡುತ್ತೆ, ಜೆಲ್ ಅಲ್ವಾ ಅದು ಆರೋಗ್ಬಿಡುತ್ತೆ, ಕೂದಲು ಕೂಡ ಕಪ್ಪಾಗಿ ಕಾಣುತ್ತೆ. ಸೊ ಈ ರೀತಿ ಇನ್ಸ್ಟೆಂಟ್ ಆಗಿರುವಂತಹ ಬೆಸ್ಟ್ ಹೇರ್ ಡೈ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಸಮಸ್ಯೆಯಿಂದ ಕಾಡ್ತಾ ಇರುತ್ತೆ ಈ ಒಂದು ಬಿಳಿ ಕೂದಲಿನ ಸಮಸ್ಯೆ, ಪ್ರತಿಯೊಬ್ಬರಿಗೂ ತುಂಬಾ ಕಾಡ್ತಾ ಇರುತ್ತೆ. ಬಿಳಿ ಕೂದಲು ಬರುವಂತಹ ವಯಸ್ಸು ಅಲ್ಲದೇ ಇದ್ರೂ ಕಾಡ್ತಿರುತ್ತೆ, ಬಿಳಿ ಕೂದಲು ಬಂದಿರೋರಿಗೂ ಕೂಡ, ಆ ವಯಸ್ಸಾಗಿರೋರು ಕೂಡ ತುಂಬ ಒಂಥರ ಮುಜುಗರ ಅನಿಸ್ತಾ ಇರುತ್ತೆ. I can understand. ಈ ರೀತಿ ನೀವು ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಆ ಒಂದು ಮುಜುಗರದಿಂದ ಪಾರಾಗಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇದನ್ನ ಟ್ರೈ ಮಾಡ್ತೀರ ತಾನೇ? ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಡಿ, ಏನು ಕೆಡಲ್ಲ, ಹಾಳಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ಇಷ್ಟ ಆಯಿತು ತಾನೇ? ಖಂಡಿತವಾಗಿಯೂ ಇಷ್ಟ ಆಗೇ ಆಗುತ್ತೆ, ಹೆಲ್ಪ್ಫುಲ್ ಆಗೇ ಆಗುತ್ತೆ. ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಕಾಮೆಂಟಲ್ಲಿ ಬಂದು ಬರ್ದು ಕಳಿಸಿ ನಮ್ಗೆ ಹೆಲ್ಪ್ಫುಲ್ ಆಯಿತು ಅಂತ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ನೀವು ಕೂಡ ಇನ್ಸಿಸ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತೇ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ ಹೊಸ ಒಂದು ಬೆಸ್ಟ್ ಹ್ಯಾಕ್ನೊಂದಿಗೆ, ಬೆಸ್ಟ್ ವಿಡಿಯೋದೊಂದಿಗೆ ಅಂತ ಹೇಳ್ತಾ you all take care. ಎಲ್ಲರಿಗೂ ಒಳ್ಳೆಯದಾಗಲಿ. Love you all. Bye.